ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಜ್ಯೋತಿ. ಹಾಗೆಯೇ ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದ ನಂತರ ನಾನು ಇವತ್ತು ಸ್ವಲ್ಪ ಫ್ರಿಜ್ನ ಕ್ಲೀನ್ ಮಾಡೋಣ ಅಂತೇಳಿ ಕ್ಲೀನ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ತರಕಾರಿ ಎಲ್ಲ ತೊಗೊಂಡು ಬಂದಿದ್ದೆಲ್ಲ ಹಾಗೆಯೇ ಎತ್ತಿಟ್ಬಿಟ್ಟಿದ್ದೆ, ಯಾಕಂದರೆ ಫ್ರಿಜ್ ಸ್ವಲ್ಪ ಕ್ಲೀನಾಗಿರಲಿಲ್ಲ. ಹಾಗೆಯೇ ನಾನು ಮಂತ್ಲಿ ಒಂದು ಸತಿ ಡೀಪ್ ಕ್ಲೀನ್ ಮಾಡ್ಕೋತೀನಿ. ನಮ್ಮದು ಸಿಂಗಲ್ ಡೋರ್ ಆಗಿರೋದ್ರಿಂದ ಸ್ವಲ್ಪ ನೀರೆಲ್ಲ ಜಾಸ್ತಿ ಲೀಕ್ ಆಗ್ತಾನೆ ಇರುತ್ತೆ. ಸೊ ಅದಕ್ಕೋಸ್ಕರ ಮಂತ್ಲಿ ಒಂದು ಸತಿ ಇದನ್ನು ಡೀಪ್ ಕ್ಲೀನ್ ಮಾಡ್ಕೋತೀನಿ. ಫ್ರಿಜ್ನ ಕ್ಲೀನ್ ಮಾಡಬೇಕಾದ್ರೆ ನಾವು ಯಾವುದೇ ಥರ ಕೆಮಿಕಲ್ ಇರುವಂಥ ಸ್ಪ್ರೇಗಳಾಗಿರ್ಬೋದು, ಸೋಪ್ ಆಗಿರ್ಬೋದು ಯೂಸ್ ಮಾಡಿ ನಾವು ಕ್ಲೀನ್ ಮಾಡೋಕೆ ಆಗೋದೇ ಇಲ್ಲ. ಸೊ ನಾನು ಯೂಶ್ವಲಾಗಿ ಏನಾದರೂ ನಾನ್ ವೆಜ್ ಇಟ್ಟು ಏನಾದ್ರು ಸ್ಮೆಲ್ ಬರ್ತಿದೆ ಅಂದರೆ ಸ್ವಲ್ಪ ಲೆಮನ್ನ ನಾನು ವಾಟರಲ್ಲಿ ಹಾಕಿ ಸ್ವಲ್ಪ ಬಾಯ್ಲ್ ಮಾಡಿ ನೀರು ಚೆನ್ನಾಗಿ ತಣ್ಣಗಾದ ಮೇಲೆ ನಾನು ಅದನ್ನು ಒರೆಸ್ಕೋತೀನಿ. ಇಲ್ಲ ಯೂಶ್ವಲಾಗಿ ಬರೀ ನಾರ್ಮಲ್ ವಾಟರಲ್ಲೇ ನಾನು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಈ ಸತಿ ಸ್ವಲ್ಪ ಜಾಸ್ತಿ ತರಕಾರಿಗಳನ್ನ ತೊಗೊಂಡು ಬಂದಿದ್ದೆ. ನಮ್ಮನೇಲಿ ಯೂಶ್ವಲಾಗಿ ಚಪಾತಿ ಮಾಡ್ತಾ ಇರ್ತೀವಿ. ಸೊ ಹಾಗೆಯೇ ಅದಕ್ಕೆ ನಾವು ಡ್ರೈ ಪಲ್ಯನ ಜಾಸ್ತಿ ಇಷ್ಟಪಡ್ತೀವಿ ಅಂತ ಹೇಳಿ ಸ್ವಲ್ಪ ಡ್ರೈ ಪಲ್ಯಗೆ ಬೇಕಿರುವಂತಹ ತರಕಾರಿಗಳನ್ನೇ ತೊಗೊಂಡು ಬಂದಿದ್ದೀನಿ. ಇದನ್ನೆಲ್ಲ ಈಗ ನೆಟ್ ಬ್ಯಾಗಲ್ಲಿ ಹಾಕಿ ಇಡ್ತಾ ಇದ್ದೀನಿ. ನಾನು ಯೂಶ್ವಲಾಗಿ ಸ್ಟೋರೇಜ್ ಬಾಕ್ಸಲ್ಲಿ ಹಾಕಿ ಇಟ್ಬಿಡ್ತೀನಿ, ಬಟ್ ಈಗ ಸ್ಟೋರೇಜ್ ಬಾಕ್ಸನ್ನೆಲ್ಲ ನಾನು ವಾಶ್ ಮಾಡಲಿಕ್ಕೆ ಹಾಕಿದ್ದೀನಿ. ವಾಶ್ ಮಾಡಿ ಅದು ಡ್ರೈ ಆಗಲಿಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ ಆ ಟೈಮಲ್ಲಿ ನಾನು ಈ ಥರ ನೆಟ್ ಬ್ಯಾಗ್ಗಳನ್ನ ಯೂಸ್ ಮಾಡಿ ನೆಟ್ ಬ್ಯಾಗಲ್ಲಿ ನಾನು ತರಕಾರಿಗಳನ್ನ ಹಾಕಿರ್ತೀನಿ. ನೋಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಹಾಗೆಯೇ ಬೇಗ ಹಾಳಾಗಲ್ಲ ಅಂತ ಹೇಳಿ ನಾನು ಇದೇ ಥರ ನೆಟ್ ಬ್ಯಾಗಲ್ಲೇ ಎಲ್ಲ ತರಕಾರಿಗಳನ್ನ ಹಾಕಿ ಇಟ್ಕೋತೀನಿ. ಈ ನೆಟ್ ಬ್ಯಾಗೆಲ್ಲನೂ ಕೂಡ ನಾನು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ. ಸೊ ಇದ್ರ ಲಿಂಕ್ ಏನಾದರೂ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಕಮೆಂಟಲ್ಲೇ ಇದ್ರ ಲಿಂಕ್ನ ನಿಮಗೆ ಶೇರ್ ಮಾಡ್ತೀನಿ. ಹಾಗೆಯೇ ಎಲ್ಲ ತರಕಾರಿಗಳು ಕೂಡ ನಾನು ಇದೇ ನೆಟ್ ಬ್ಯಾಗಲ್ಲೇ ಹಾಕಿ ಇಡ್ತಾ ಇದ್ದೀನಿ. ಸೊ ತುಂಬಾ ಫ್ರೆಶ್ ಆಗಿರುತ್ತೆ, ಸ್ವಲ್ಪ ಲಾಂಗ್ ಟೈಮ್ ಚೆನ್ನಾಗೇ ಇರುತ್ತೆ. ಆ್ಯಂಡ್ ತರಕಾರಿಗಳು ನನಗೆ ಮೆಸಪ್ ಆಗೋದಿಲ್ಲ. ನಾವು ಯಾವ್ದಾದ್ರು ಇದೇ ಥರ ಒಟ್ಟಿಗೆ ತರಕಾರಿಗಳನ್ನ ಹಾಕಿ ಇಟ್ಕೊಂಡ್ರೆ ನಾವು ಒಂದೇ ಸತಿ ಎತ್ಕೊಂಡು ನಾವು ಅಡುಗೆ ಮಾಡಲಿಕ್ಕೂ ಕೂಡ ಈಸಿ ಆಗುತ್ತೆ. ಸೊ ನೋಡ್ಬೋದು ಇಲ್ಲಿ ನಾನು ಅದೇ ಥರ ಸಪ್ರೇಟ್ ಮಾಡಿ ಅದನ್ನು ಕೂಡ ಎತ್ತಿಟ್ಕೋತಾ ಇದ್ದೀನಿ. ಸ್ಟೋರೇಜ್ ಬಾಕ್ಸ್ಗಳೆಲ್ಲನೂ ಕೂಡ ನಾನೀಗ ವಾಶ್ ಮಾಡಿ ಡ್ರೈ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಹೊಸದಾಗಿ ತರಕಾರಿ ತಂದಾಗ ನಾನು ಇದನ್ನೆಲ್ಲ ಯೂಸ್ ಮಾಡ್ಕೋತೀನಿ. ಈಗ ನೆಟ್ ಬ್ಯಾಗಲ್ಲಿ ಇರುವಂತಹ ತರಕಾರಿಗಳು ಮಾತ್ರ ನಾನು ಅದನ್ನೆಲ್ಲ ಖಾಲಿ ಆಗೋವರೆಗೂ ನೆಟ್ ಬ್ಯಾಗಲ್ಲೇ ಇಟ್ಕೊಂಡಿರ್ತೀನಿ. ಹಾಗೆಯೇ ಈ ಎಲ್ಲ ಬಾಕ್ಸ್ಗಳು ಕೂಡ ನಾನು ಅಮೆಜಾನ್ನಲ್ಲೇ ಪರ್ಚೇಸ್ ಮಾಡಿದೆ. ನಿಮ್ಗೆ ಯಾರಿಗಾದ್ರೂ ಇದ್ರ ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡಿ ನೋಡ್ಬೋದು. ಹಾಗೆಯೇ ಇದು ಪ್ರಾಡಕ್ಟ್ ಎಲ್ಲ ತುಂಬಾ ಚೆನ್ನಾಗಿದೆ. ನನಗಂತೂ ಕ್ವಾಲಿಟಿ ಅಂತೂ ತುಂಬಾ ಇಷ್ಟ ಆಗಿದೆ, ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನು ಫಸ್ಟಾಗಿ ಏನೇ ತೊಗೊಂಡ್ರು ಕೂಡ ಕ್ವಾಲಿಟಿ ನೋಡ್ತೀನಿ. ಫಸ್ಟು ಕ್ವಾಲಿಟಿ ಆ್ಯಂಡ್ ರೇಟಿಂಗ್ ನೋಡಿ ನಾನು ಚೆಕ್ ಮಾಡಿ ನಂತರ ನಾನು ಆರ್ಡರ್ ಮಾಡ್ಕೋತೀನಿ. ಆ್ಯಂಡ್ ನನಗೆ ಗೊತ್ತಿರೋ ಥರ ನನಗೆ ಇದೆಲ್ಲ ಐಟಮ್ಗಳು ಕೂಡ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದನ್ನು ನಾನು ಲಾಂಗ್ ಟೈಮ್ ಯೂಸ್ ಮಾಡ್ತಾ ಇದ್ದೀನಿ. ನಾನು 1 ಇಯರ್ ಆಯಿತು ಇದನ್ನೆಲ್ಲ ತೊಗೊಂಡು, ಆದರೂ ಕೂಡ ತುಂಬಾ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ನಾನು ನಿಮಗೆ ಇದನ್ನು ಶೇರ್ ಮಾಡ್ತಾ ಇದ್ದೀನಿ.
ಈ ಆರ್ಗನೈಸರ್ ಬಾಕ್ಸಲ್ಲಿ ನಾನು 3 ಥರ ಸೊಪ್ಪುಗಳನ್ನ ಇಟ್ಕೋತಾ ಇದ್ದೀನಿ. ಕೆಲವೊಂದು ಟೈಮು ಮೊಳಕೆ ಕಟ್ಟಿದಂತಹ ಕಾಳುಗಳು ಕೂಡ ಇಟ್ಕೋತೀನಿ. ಸಪ್ರೇಟಾಗಿ ನಾವು ಇಡ್ಬೋದು. ಆ್ಯಂಡ್ 3 ಕಂಪಾರ್ಟ್ಮೆಂಟ್ ಇದೆ. ಸೊ ನಮಗೆ ಸಪ್ರೇಟಾಗಿ ಕೂಡ ಸಿಗುತ್ತೆ ಆ್ಯಂಡ್ ತುಂಬಾ ಚೆನ್ನಾಗಿದೆ. ಒಂದೇ ಬಾಕ್ಸಲ್ಲಿ ನಾವು ವೆರೈಟಿ ವೆರೈಟಿಯಾಗಿ ಇಟ್ಕೋಬೋದು ಅಂತ ಹೇಳಿ ನಾನು ಜಾಸ್ತಿ ಸೊಪ್ಪುಗಳನ್ನ ಹಾಕಿ ಇಟ್ಕೋತೀನಿ. ಕರ್ಬೇವಿನ ಸೊಪ್ಪು ಹಾಗೆಯೇ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಯಾವಾಗಲೂ ಕೂಡ ನಾವು ಅಡುಗೆಗೆ ಯೂಸ್ ಮಾಡ್ತಾನೆ ಇರ್ತೀವಿ. ಸೊ ಅದಕ್ಕೋಸ್ಕರ ಒಂದೇ ಸತಿ ಸಿಗುತ್ತೆ ಅಂತ ಹೇಳಿ ನಾನು ಒಂದೇ ಬಾಕ್ಸಲ್ಲಿ ಮೂರನ್ನು ಕೂಡ ಹಾಕಿ ಇಡ್ತೀನಿ. ಹಾಕಲಿಕ್ಕೆ ಮುಂಚೆ ಒಂದು ಟಿಶ್ಯೂ ಪೇಪರ್ನ ಕೆಳಗಡೆ ಹಾಕಿ ಇಟ್ಕೋತೀನಿ. ಯಾಕಂದರೆ ಏನಾದರೂ ನೀರಿದ್ದರೆ ಡ್ರೈ ಆದರೆ ಸ್ವಲ್ಪ ಕೊಳ್ತೋಗುತ್ತೆ ಅನ್ನೋ ರೀಸನ್ಗೆ ನಾನು ಫಸ್ಟು ಒಂದು ಟಿಶ್ಯೂ ಪೇಪರ್ನ ಕೆಳಗಡೆ ಹಾಕಿ ನಂತರ ನಾನು ಸೊಪ್ಪೆಲ್ಲನೂ ಕೂಡ ಸ್ಟೋರ್ ಮಾಡಿ ಇಟ್ಕೋತೀನಿ. ಇಲ್ಲಾಂದರೆ ಒಂದು ವೀಕ್ ಆಗುವಷ್ಟು ಚೆನ್ನಾಗಿ ಇದು ಫ್ರೆಶ್ ಆಗೇ ಇರುತ್ತೆ. ಸೊ ಅದಕ್ಕೋಸ್ಕರ ಹಾಗೆಯೇ ಹೂಗಳನ್ನೆಲ್ಲ ನಾನು ಈ ಥರ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೋತೀನಿ. ಸಾಮಂತಿಗೆ ಹೂವು ಆಗಿರ್ಬೋದು ಅಥವಾ ರೋಸ್ ಆಗಿರ್ಬೋದು. ಇವತ್ತು ಸ್ವಲ್ಪ ರೋಸ್ ಮಾತ್ರ ಇತ್ತು, ಸಾಮಂತಿಗೆ ಹೂವು ಖಾಲಿ ಆಗಿತ್ತು. ಸೊ ಹಾವು ಇದ್ರೂ ಕೂಡ ಕಟ್ ಮಾಡಿ ನಾನು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಸೊ ನನಗೆ ಈಸಿ ಆಗುತ್ತೆ, ಪೂಜೆ ಮಾಡಬೇಕು ಕೂಡ ಬೇಗನೆ ಕೆಲಸ ಎಲ್ಲ ಮುಗ್ದೋಗುತ್ತೆ ಅಂತೇಳಿ ಫಸ್ಟೇ ತಂದಿದ್ದ ದಿನನೇ ಕಟ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಹಾಗೆಯೇ ನಾನು ಫ್ರಿಜ್ ಕ್ಲೀನ್ ಮಾಡಿಸೋಗಡೆ ತುಂಬಾ ಲೇಟ್ ಆಗಿತ್ತು, ಮಧ್ಯಾಹ್ನ ಆಗಿತ್ತು. ಸರಿ ಅಂತ ಹೇಳಿ ಮಧ್ಯಾಹ್ನಕ್ಕೆ ಸ್ವಲ್ಪ ಪಲ್ಯ ಮಾಡೋಣ ಅಂತೇಳಿ ಪಲ್ಯ ಮಾಡ್ತಾಯಿದ್ದೀನಿ, ಬೀನಿಸ್ ಪಲ್ಯ ಮಾಡ್ತಾಯಿದ್ದೀನಿ. ಹಾಗೆಯೇ ಹೀರೆಕಾಯಿ ಕೂಡ ತೊಗೊಂಡು ಬಂದಿದ್ದೆ. ಸ್ವಲ್ಪ ಹೀರೆಕಾಯಿ ಜಾಸ್ತಿನೇ ಇತ್ತು, ಅದಕ್ಕೆ ಹೀರೆಕಾಯಲ್ಲಿ ಸ್ವಲ್ಪ ಬಜ್ಜಿ ಮಾಡೋಣ ಅಂತೇಳಿ ಅನ್ನಿಸ್ತಾ ಇತ್ತು. ನಾನು ಬಜ್ಜಿ ತಿಂದು ತುಂಬಾ ದಿನ ಆಗಿತ್ತು. ಸೊ ಅದಕ್ಕೋಸ್ಕರ ಹೀರೆಕಾಯಲ್ಲೇ ಬಜ್ಜಿ ಮಾಡೋಣ ಅಂತೇಳಿ ಹೀರೆಕಾಯಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆಯೇ ಬೀನಿಸ್ ಕೂಡ ಈ ಕಡೆ ಬೇಯಿಸೋದಕ್ಕೆ ಬೀನಿಸ್ ಹಾಗೆಯೇ ಕಡಲೆಬೇಳೆ ಎರಡನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಅದನ್ನು ಒಂದು 2 ವಿಸಿಲ್ ತೊಗೊಂಡ್ರೆ ಬೀನಿಸ್ ಆ ಕಡೆ ಬೇಯಿಸೋಗಡೆ ಈ ಕಡೆ ಬಜ್ಜಿ ಮಾಡ್ಕೊಂಡು ಬಿಡೋಣ ಅಂತೇಳಿ ಬಜ್ಜಿ ಕೂಡ ಹಿಟ್ಟನ್ನೆಲ್ಲ ರೆಡಿ ಮಾಡಿಕೊಂಡು ಕಲ್ಸ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆಯೇ ಹೀರೆಕಾಯಲ್ಲಿ ಅಷ್ಟಾಗಿ ಯಾರೂ ಬಜ್ಜಿ ಮಾಡ್ಕೊಂಡು ತಿನ್ನೋದಿಲ್ಲ, ನನಗೆ ಗೊತ್ತಿರೋ ಥರ. ನಾನು ಚಿಕ್ಕ ವಯಸ್ಸಲ್ಲಿ ಅಮ್ಮ ಮಾಡ್ಕೊಡ್ತಾ ಇದ್ದು ನೆನಪಿದೆ, ತುಂಬಾ ಚೆನ್ನಾಗಿರ್ತಾಯಿತ್ತು. ಇದೇ ಹಿಟ್ಟಿಗೆ ಆಲೂಗೆಡ್ಡೆ ಹಾಕ್ಕೊಂಡು ನಾವು ಬಜ್ಜಿ ಮಾಡ್ಕೋಬೋದು. ಆಲೂಗೆಡ್ಡೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆದರೆ ನಮ್ಮನೇಲಿ ಯಾರೂ ಕೂಡ ಆಲೂಗೆಡ್ಡೆ ತಿನ್ನೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಆಲೂಗೆಡ್ಡೆ ನಾನು ತರೋದೂ ಇಲ್ಲ. ಸರಿ ಅಂತ ಹೇಳಿ ಹೀರೆಕಾಯಿ ಬಜ್ಜಿನೇ ಮಾಡಿಕೊಂಡೆ. ಹಾಗೆಯೇ ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ಆಗುತ್ತೆ, ನಾವು ಕಾಫಿ ಟೈಮ್ ಕೂಡ ಒಳ್ಳೆ ಟೈಮ್ಗೆ ಸ್ನ್ಯಾಕ್ಸ್ ಸಿಗುತ್ತೆ ಅಂತ ಹೇಳಿ ಮಾಡಿಕೊಂಡೆ. ಹಾಗೆಯೇ ನೀವು ಬಜ್ಜಿ ಮಾಡಬೇಕಾದ್ರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿ ಬಜ್ಜಿ ಮಾಡ್ಕೊಳ್ಳಿ, ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಕೆಲವೊಬ್ಬರಿಗೆ ಗೊತ್ತಿರುತ್ತೆ ಆ್ಯಂಡ್ ಕೆಲವೊಬ್ಬರು ನಾರ್ಮಲಾಗಿ ಮಾಡ್ಕೋತಾರೆ, ಅಂಥವ್ರಿಗೆ ಮಾತ್ರ ಹೇಳ್ತಾ ಇರೋದು. ಅಕ್ಕಿ ಹಿಟ್ಟನ್ನ 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಯೂಸ್ ಮಾಡಿ ಮಾಡಿಕೊಂಡ್ರೆ ತುಂಬಾ ಗರ್ಗರಿಯಾಗಿ ನಿಮಗೆ ಬಜ್ಜಿ ಬರುತ್ತೆ ಆ್ಯಂಡ್ ತುಂಬಾ ಚೆನ್ನಾಗಿರುತ್ತೆ.
ಕಾಫಿ ಜೊತೆಗೆ ಬಜ್ಜಿ ಅಂತೂ ತುಂಬಾ ಚೆನ್ನಾಗಿತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ಈಗ ನಾನು ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೆ. ಅದಕ್ಕೆ ಸಾಸಿವೆ, ಒಂದೆರಡು ಒಣಗಿದ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆಯೇ ಒಂದು ದೊಡ್ಡ ಸೈಜ್ದು ಈರುಳ್ಳಿನ ಕಟ್ ಮಾಡಿ ಅದನ್ನು ಕೂಡ ಹಾಕ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಕೂಡ ಈರುಳ್ಳಿನ ಚೆನ್ನಾಗಿ ಹುರ್ಕೊಂಡೆ. ನಮ್ಮನೇಲಿ ಯೂಶ್ವಲಾಗಿ ಡ್ರೈ ಪಲ್ಯಗಳನ್ನ ಚೆನ್ನಾಗಿ ತಿನ್ಕೋತಾರೆ ಅಂತೇಳಿ ನಾನು ಯಾವುದೇ ಥರ ಡ್ರೈ ಪಲ್ಯ ಮಾಡಿದ್ರೂ ಕೂಡ ಇದೇ ಥರನೇ ಒಗ್ಗರಣೆ ಮಾಡ್ಕೋತೀನಿ. ಸೇಮ್ ಮೆಥಡಲ್ಲೇ ಮಾಡ್ಕೋತೀನಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಹಾಗೆಯೇ ಕಟ್ ಮಾಡಿದಂತಹ ಬೀನಿಸ್ ಹಾಗೆಯೇ ಕಡಲೆಬೇಳೆ ಎರಡನ್ನೂ ಕೂಡ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ತುರಿದಿದಂತಹ ಕಾಯಿ ತುರಿ ಕೂಡ ಹಾಕ್ಕೊಂಡೆ. ನಾನು ಕಾಯಿ ತುರಿನ ಯೂಶ್ವಲಾಗಿ ಅಷ್ಟಾಗಿ ಬಳಸೋದಿಲ್ಲ, ಬಟ್ ಪಲ್ಯಗಳಿಗೆ ಕಾಯಿ ತುರಿ ಹಾಕಲಿಲ್ಲ ಅಂದರೆ ಟೇಸ್ಟ್ ಇರಲ್ಲ ಅಂತೇಳಿ ಸ್ವಲ್ಪ ಕ್ವಾಂಟಿಟಿಲಿ ನಾನು ಕಾಯಿನ ತುರಿದು ಹಾಕ್ಕೊಂಡಿದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಮಿಕ್ಸ್ ಮಾಡಿದರೆ ಸೊ ಬೀನಿಸ್ ಪಲ್ಯ ರೆಡಿ ಆಯಿತು. ತುಂಬಾ ಈಸಿಯಾಗಿ ಬೇಗನೆ ಆ್ಯಂಡ್ ಒಂದು ಒಳ್ಳೆ ಹೆಲ್ದಿಯಾದ ಪಲ್ಯ ರೆಡಿ ಆಗುತ್ತೆ ನಿಮಗೆ. ಡ್ರೈ ಪಲ್ಯ ಅಂದರೆ ಯೂಶ್ವಲಾಗಿ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ನಾವು ಇದು ಬಂದು next day vlog. Next day ಬಿಸಿಲು ಮಾರಮ್ಮನ ಜಾತ್ರೆ ಇತ್ತು. ಮೈಸೂರಿನಲ್ಲಿ ಒಂದು ಅರ್ಧ ಜನಕ್ಕೆ ಬಿಸಿಲು ಮಾರಮ್ಮನ ಜಾತ್ರೆ ಅಂದರೆ ಗೊತ್ತಿರುತ್ತೆ. ತುಂಬಾ ಚೆನ್ನಾಗಿ ಮಾಡ್ತಾರೆ ಆ್ಯಂಡ್ ತುಂಬಾ ಕ್ರೌಡ್ ಆಗಿರುತ್ತೆ. ಸೊ ನಾನು ಕೂಡ ಹೋಗಿದ್ದೆ. ನಾನು ವರ್ಷ ವರ್ಷ ಹೋಗ್ತಾನೆ ಇರ್ತೀನಿ. ಯಾವಾಗಲೂ ಕೂಡ ಸಂಜೆ ಟೈಮ್ ಹೋಗ್ತೀನೋ, ಬೆಳಗ್ಗೆ ಟೈಮ್ ಹೋಗೋಕ್ಕಾಗೋದೇ ಇಲ್ಲ. ಬಟ್ ಅಲ್ಲಿ ನನಗೆ ವೀಡಿಯೋ ಶೂಟ್ ಎಲ್ಲ ಮಾಡೋಕ್ಕಾಗಲಿಲ್ಲ, ತುಂಬಾ ಜನ ಇದ್ದರು. ಸೊ ಅದಕ್ಕೋಸ್ಕರ ನಂಗೆ ಅಲ್ಲಿ ವೀಡಿಯೋ ಶೂಟ್ ಮಾಡೋಕ್ಕೆ ಆಗಲಿಲ್ಲ. ಅಲ್ಲಿಂದ ಡೈರೆಕ್ಟಾಗಿ ಅಕ್ಕನ ಮನೆಗೆ ಹೋದೆ. ಅಕ್ಕನ ಮನೆಯಿಂದ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಹಾಗೆಯೇ ಈ ರೆಸಿಪಿ ಬಂದು ನಾನು ಅದ್ರ ನೆಕ್ಸ್ಟ್ ಡೇ ಮಾಡಿದಂಥದ್ದು. ನಾನು ರೆಸಿಪಿಗಳನ್ನ ಆದಷ್ಟು ಅಪ್ಲೋಡ್ ಮಾಡ್ತಾ ಇರ್ತೀನಿ ನನ್ನ ಚಾನಲಲ್ಲಿ. ಸೊ ಕೆಲವರಿಗೆ ರೆಸಿಪಿ ನೋಡೋಕ್ಕೆ ಅಷ್ಟಾಗಿ ಇಂಟ್ರೆಸ್ಟ್ ಇರೋದಿಲ್ಲ, ನನಗೆ ಗೊತ್ತಿರೋ ಥರ ಅಷ್ಟಾಗಿ ನೋಡೋಕ್ಕೆ ಇಷ್ಟಪಡೋದೇ ಇಲ್ಲ. ಬಟ್ ನಮ್ಮಂಥ ಹೋಮ್ ಮೇಕರ್ಗಳು ಅಡುಗೆ ಬಿಟ್ಟು ಇನ್ನೇನು ತೋರ್ಸೋಕ್ಕಾಗೋದೇ ಇಲ್ಲ. ನಾವು ಮನೇಲಿ ಹೇಗಿರ್ತೀವಿ, ಯಾವ ಥರ ಅಡುಗೆ ಮಾಡ್ತೀವಿ ಆ್ಯಂಡ್ ಕ್ಲೀನಿಂಗ್ ಎಲ್ಲ ಹೇಗಿರುತ್ತೆ ಅಷ್ಟೇ ನಾನು ನನ್ನ ಚಾನಲಲ್ಲಿ ತೋರ್ಸೋಕ್ಕೆ ಸಾಧ್ಯ ಆಗುವಂಥದ್ದು. ಸೊ ಅದಕ್ಕೆ ಆದಷ್ಟು ನನ್ನ ಚಾನಲಲ್ಲಿ ರೆಸಿಪಿಗಳೇ ಜಾಸ್ತಿ ಇರುತ್ತೆ. ಸೊ ಯಾರಿಗಾದರೂ ನಿಮಗೆ ರೆಸಿಪಿಗಳು ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನು ಇವತ್ತು ನಾನು ಪಾಲಕ್ ಪನ್ನೀರ್ನ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ಬಿಸಿ ನೀರಿಗೆ ಒಂದು 2 ನಿಮಿಷ ಪಾಲಕ್ ಸೊಪ್ಪನ್ನ ಹಾಕಿ ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ಪಾಲಕ್ ಪನ್ನೀರ್ಗೆ ಜಾಸ್ತಿ ಪಾಲಕ್ ಸೊಪ್ಪನ್ನ ಬೇಯಿಸುವಂಥ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಒಂದು 2 ನಿಮಿಷ ಅದನ್ನು ಬಾಯ್ಲ್ ಮಾಡೋಕ್ಕೆ ಬಿಟ್ಟರೆ ಸಾಕು. ನಂತರ ಬಾಯ್ಲ್ ಆದಂತಹ ಪಾಲಕ್ ಸೊಪ್ಪನ್ನ ನಾನಿಲ್ಲಿ ಐಸ್ ವಾಟರ್ಗೆ ಹಾಕೋತಾ ಇದ್ದೀನಿ. ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ ಪಾಲಕ್ ಪನ್ನೀರಲ್ಲಿ. ಸೊ ಅದಕ್ಕೋಸ್ಕರ ಆದಷ್ಟು ತಣ್ಣಗಿರುವಂತಹ ನೀರಿಗೆ ನಾನು ಇದನ್ನು ಹಾಕೋತಾ ಇದ್ದೀನಿ. ಹಾಗೆಯೇ ಇದನ್ನ ರುಬ್ಕೊಳ್ಳಿಕ್ಕೆ ಅಂತ ಹೇಳಿ ಶುಂಠಿ, ಬೆಳ್ಳುಳ್ಳಿ ಹಾಗೆಯೇ ಪಾಲಕ್ ಸೊಪ್ಪು. ಖಾರ ನಿಮಗೆ ಜಾಸ್ತಿ ಬೇಕಂದರೆ ಒಂದು 2-3 ಮೆಣಸಿನ್ಕಾಯಿ ಹೆಚ್ಚಿಗೆ ಹಾಕೋಬೋದು. ನಾನು ಇಲ್ಲಿ ಖಾರ ಸ್ವಲ್ಪ ಕಮ್ಮಿ ತಿನ್ನೋದ್ರಿಂದ ಒಂದು 3 ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ನಾನು ರುಬ್ಕೊಂಡು ಬರ್ತೀನಿ. ಹಾಗೆ ನಾನು ಈ ಕಡೆ ಇನ್ನೊಂದು ಬಾಣಲಿಗೆ ಸ್ವಲ್ಪ ಬೆಣ್ಣೆ ಹಾಗೆಯೇ ಎಣ್ಣೆ ಎರಡನ್ನೂ ಹಾಕ್ಕೊಂಡು ಸ್ವಲ್ಪ ಕರ್ಗೋದಕ್ಕೆ ಬಿಟ್ಕೊಂಡಿದ್ದೀನಿ. ಪಾಲಕ್ ಪನ್ನೀರ್ಗೆ ಬೆಣ್ಣೆ ಹಾಕೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ನಾವು ರೆಸ್ಟೋರೆಂಟಲ್ಲಿ ಯಾವ ಥರ ತಿಂತೀವೋ ಅದೇ ಥರ ಟೇಸ್ಟ್ ಬರುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಬೆಣ್ಣೆನ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕ್ವಾಂಟಿಟಿನ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಮಾತ್ರ ಹಾಕ್ಕೊಂಡಿದ್ದೀನಿ. ಬೆಣ್ಣೆ ಚೆನ್ನಾಗಿ ಕರಗಿದ ನಂತರ ನಾನು ಇದಕ್ಕೆ ಪನ್ನೀರ್ ಕ್ಯೂಬ್ಸ್ಗಳನ್ನ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ತಾಯಿದ್ದೀನಿ. ಪನ್ನೀರ್ ಸ್ವಲ್ಪ ಬೆಣ್ಣೆಯಲ್ಲಿ ರೋಸ್ಟ್ ಮಾಡೋದ್ರಿಂದ ನಮಗೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ಒಂದು 2ರಿಂದ 3 ನಿಮಿಷ ನಾವು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನೋಡ್ತಾ ಇರ್ಬೋದು, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ರೋಸ್ಟ್ ಮಾಡ್ಕೊಂಡ ನಂತರ ಅದನ್ನು ಎತ್ತಿಟ್ಕೊಂಡು ನಾನು ಅದೇ ಬಾಣಲಿಗೆ ಈಗ ಒಂದೆರಡು ಚಕ್ಕೆ, ಒಂದೆರಡು ಲವಂಗ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇದನ್ನ ಡೈರೆಕ್ಟಾಗಿ ಹಾಕೋತಾ ಇದ್ದೀನಿ. ನಿಮ್ಗೆ ಬೇಕು ಅಂದರೆ ಕುಟ್ಟಿ ಪುಡಿ ಮಾಡಿ ಕೂಡ ಹಾಕೋಬೋದು. ಇನ್ನೊಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಕೂಡ ಆ್ಯಡ್ ಮಾಡಿದ್ದೀನಿ. ಒಂದೆರಡು ಪಲಾವ್ ಎಲೆ ಹಾಗೆಯೇ ಕಸ್ತೂರಿ ಮೇಥಿ ಕೂಡ ಹಾಕ್ಕೊಂಡಿದ್ದೀನಿ. ನಿಮಗೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಬೇಕು ಅಂದರೆ ನೀವು ಪಲಾವ್ ಎಲೆನ ಹಾಕೊಳ್ಳಿ, ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಬೋದು. ಹಾಗೆಯೇ ಇಲ್ಲಿ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಕೂಡ ಹಾಕ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಕೂಡ ನಾನು ಈರುಳ್ಳಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಆದಷ್ಟು ಈರುಳ್ಳಿನ ಎಷ್ಟು ಆಗುತ್ತೋ ಅಷ್ಟು ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳಿ. ಹಾಗೆಯೇ ಒಂದು ಟೊಮೊಟೊ ಕೂಡ ನಾನು ಸಣ್ಣದಾಗಿ ಕಟ್ ಮಾಡಿ ಅದನ್ನು ಕೂಡ ಹಾಕ್ಕೊಂಡು ಅದನ್ನು ತುಂಬ ಚೆನ್ನಾಗಿ ನಾವು ಫ್ರೈ ಮಾಡಬೇಕಾಗುತ್ತೆ. ಈರುಳ್ಳಿ ಹಾಗೆಯೇ ಟೊಮೊಟೊ ಎರಡೂ ಕೂಡ ಗೊಜ್ಜು ರೀತಿ ನಮಗೆ ಪೇಸ್ಟ್ ರೀತಿ ಆಗಬೇಕು. ಅಲ್ಲಿವರೆಗೂ ನಾನು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡ ನಂತರ ನಾನಿಲ್ಲಿ ರುಬ್ಬಿಟ್ಕೊಂಡಿದ್ದಂತಹ ಪಾಲಕ್ ಏನು ಮಸಾಲೆ ಇದೆ ಅದನ್ನು ಕೂಡ ಆ್ಯಡ್ ಮಾಡಿ ಒಂದು 2 ನಿಮಿಷ ಕುದಿ ಬರೋವರೆಗೂ ಕೂಡ ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಇನ್ನು 2 ನಿಮಿಷ ಬಿಟ್ಟಿದ ನಂತರ ಬಾಯ್ಲ್ ಆಗಿದ ನಂತರ ನಾನು ಇದಕ್ಕೆ ಏನು ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ ಪನ್ನೀರ್ನ ಅದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ನೋಡಿ ಹಾಕ್ಕೊಂಡು ನಂತರ ನಾನು ಇದನ್ನ ಲಿಡ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಚೆನ್ನಾಗಿ ನಾನು ಬೇಯಿಸ್ಕೊಂಡೆ. ನಂತರ ನಮಗೆ ಪಾಲಕ್ ಪನ್ನೀರ್ ರೆಡಿ ಆಗುತ್ತೆ. ಸೊ ತುಂಬಾ ಈಸಿಯಾಗಿ ಬೇಗನೆ ಮಾಡ್ಕೋಬೋದು ಆ್ಯಂಡ್ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗೆ, ದೋಸೆಗೆ ನೀವು ಕಾಂಬಿನೇಷನ್ ಆಗಿ ತೊಗೋಬೋದು ಆ್ಯಂಡ್ ರೋಟಿಗಂತೂ ತುಂಬಾ ಚೆನ್ನಾಗಿರುತ್ತೆ.